Hello everyone, welcome to Anushruthi Art Zone. ನಿಮ್ಮ ಮನೆಯಲ್ಲೂ ಯಾವುದಾದ್ರೂ ಈ ರೀತಿಯಾದ ಕ್ಯಾನ್ ಇದ್ದೇ ಇರುತ್ತೆ ಅಲ್ವಾ? ಎಣ್ಣೆದೋ ಅಥವಾ ಇನ್ಯಾವುದಾದ್ರದ್ದು ಕ್ಯಾನ್ ಇರುತ್ತೆ ನೋಡಿ. ಅವುಗಳನ್ನು ಏನು ಮಾಡ್ತೀರಾ? ಸಾಮಾನ್ಯವಾಗಿ ಬಿಸಾಕ್ಬಿಡ್ತೀವಿ ಅಥವಾ ಗುಜ್ರಿ ತಗೊಂಡೋಗೋರಿಗೆ ಕೊಟ್ಬಿಡ್ತೀವಿ ಅಲ್ವಾ? ಆದರೆ ನಾನಿವತ್ತು ನಿಮಗೆ ಒಳ್ಳೆ ಐಡಿಯಾ ತೋರಿಸ್ತಾ ಇದ್ದೀನಿ, ಮಿಸ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಇಂಥದ್ದೇ ಕ್ಯಾನ್ ಆಗಬೇಕು ಅಂತೇನಿಲ್ಲ, ಯಾವುದೇ ಶೇಪ್ನಲ್ಲಿರುವಂತಹ ಕ್ಯಾನ್ಗಳನ್ನು ಕೂಡ ನೀವಿಲ್ಲಿ ಬಳಸಬಹುದು. ನೋಡಿ, ಮೊದಲಿಗೆ ಒಂದು ಬ್ಲ್ಯಾಕ್ ಮಾರ್ಕರ್ ತೊಗೊಂಡ್ಬಿಟ್ಟು ಕ್ಯಾನ್ನ ಮೇಲೆ ಈ ರೀತಿ ನಾನು ಮಾರ್ಕ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಅರ್ಧ ಭಾಗದಿಂದ ಸ್ಟಾರ್ಟ್ ಮಾಡಿಕೊಂಡು ನೋಡಿ, ಕ್ಯಾನ್ನ ಹ್ಯಾಂಡಲ್ ಇತ್ತಲ್ವ, ಅದ್ರ ಪಕ್ಕದಲ್ಲಿ ನೀವು ಹ್ಯಾಂಡಲ್ನ ಶೇಪ್ನಲ್ಲೇ ಡಿಸೈನ್ ಮಾಡ್ಕೋಬೇಕು. ಇನ್ನು ಉಳಿದ ಹಾಗೆ ಅರ್ಧಕ್ಕೆ ಭಾಗಕ್ಕೆ ಕರೆಕ್ಟಾಗಿ ಬರೋ ಹಾಗೆ ಒಂದು ಲೈನ್ನ ಹಾಕ್ತಾ ಬನ್ನಿ. ಅದೇ ರೀತಿಯಾಗಿ ಇನ್ನೊಂದು ಭಾಗದಲ್ಲೂ ಸೇಮ್ ಪ್ಯಾಟ್ರನ್ನ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ತರಹ ನಾಲ್ಕು ಭಾಗದಲ್ಲಿ ಈಗ ಮಾರ್ಕ್ ಆಗಿದೆ. ಎರಡು ಭಾಗದಲ್ಲಿ ಕರೆಕ್ಟಾಗಿ ಅರ್ಧ ಭಾಗಕ್ಕೆ, ಇನ್ನೆರಡು ಭಾಗದಲ್ಲಿ ಹ್ಯಾಂಡಲ್ನ ರೀತಿ ಮೇಲ್ ತನಕ ಮಾರ್ಕ್ ಮಾಡ್ಕೋಬೇಕು. ಈಗ ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ಅದಕ್ಕೆ ಕರೆಕ್ಟಾಗಿ ಹೀಗೆ ಕಟ್ ಮಾಡ್ತಾ ಹೋಗಿ. ಕ್ರಾಫ್ಟ್ ಚಾಕು ಅಥವಾ ಮನೇಲಿರುವಂತಹ ಚಾಕು ಕೂಡ ಬಳಸಬಹುದು. ಹೀಗೆ ಮಾರ್ಕ್ ಮಾಡ್ಕೊಂಡಿರೋದ್ರ ಮೇಲೆ ಸರಿಯಾಗಿ ಕಟ್ ಮಾಡ್ತಾ ಹೋಗಿ. ಫ್ರೆಂಡ್ಸ್, ನಮ್ಮ ಚಾನಲ್ನಲ್ಲಿ ಖಾಲಿಯಾಗಿರುವಂತಹ ಎಣ್ಣೆ ಕ್ಯಾನ್ಗಳನ್ನು ಯಾವ ರೀತಿ ಮತ್ತೆ ಬಳಸಬಹುದು ಅನ್ನೋದ್ರ ಬಗ್ಗೆ ತುಂಬಾ ವಿಡಿಯೋಗಳಿದೆ. ನೀವು ಯಾವುದನ್ನಾದರೂ ನೋಡಿರಲಿಲ್ಲ ಅಂದರೆ ಒಮ್ಮೆ ಬೆಸ್ಟ್ ಔಟ್ ಆಫ್ ವೇಸ್ಟ್ನ ಪ್ಲೇಲಿಸ್ಟ್ನ ಚೆಕ್ ಮಾಡಿ. ಅದಷ್ಟೇ ಅಲ್ಲ, ನಿಮಗೆ ತುಂಬಾ ಉಪಯೋಗವಾಗುವಂತಹ ಎಷ್ಟೊಂದು ಟಿಪ್ಸ್ಗಳ ವಿಡಿಯೋಗಳು ನಿಮಗೆ ಸಿಗುತ್ತೆ. ಚಾನಲ್ನ ರೆಗ್ಯುಲರ್ ಆಗಿ ನೋಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಪೂರ್ತಿಯಾಗಿ ಮಾರ್ಕ್ ಮಾಡ್ಕೊಂಡಿರೋ ರೀತಿ ಕಟ್ ಮಾಡಿದ ನಂತರ ಈ ಕ್ಯಾನ್ ಈ ತರಹ ಆಗತ್ತೆ. ನಮಗೀಗ ಬೇಕಾಗಿರೋದು ಈ ಕೆಳಗಿನ ಭಾಗ ಮಾತ್ರ. ಇಷ್ಟಾದಮೇಲೆ ನೋಡಿ, ಈ ಸೈಡ್ನಲ್ಲಿ ಮೇಲ್ವರೆಗೂ ಇದೆ ಅಲ್ಲ, ಆ ಭಾಗದಲ್ಲಿ ಮಧ್ಯಕ್ಕೆ ಕರೆಕ್ಟಾಗಿ ಮಾರ್ಕರ್ನಿಂದ ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ಳಿ. ಇದೇ ತರಹ ಇನ್ನೊಂದು ಭಾಗದಲ್ಲೂ ಕೂಡ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ದೇನೂ ಕೂಡ ಕಟ್ ಮಾಡಬಹುದು, ಆದರೆ ಕರೆಕ್ಟಾಗಿ ಶೇಪ್ ಬರೋದಿಲ್ಲ. ಹಾಗಾಗಿ ನೀವು ಮಾರ್ಕ್ ಮಾಡಿಕೊಂಡ್ರೆ ಒಳ್ಳೆಯದು. ನೋಡಿ, ಆನಂತರ ಹೀಗೆ ಮತ್ತೆ ಚಿಕ್ಕದಾದ ಚಾಕು ತಗೊಂಡ್ಬಿಟ್ಟು ಈ ಭಾಗವನ್ನು ಕಟ್ ಮಾಡಿ ತೆಗೀರಿ.
ಇಲ್ಲಿ ಚಿಕ್ಕದಾಗಿ ಕಟ್ ಮಾಡ್ಕೊಳುವಾಗ ಸ್ವಲ್ಪ ಹುಷಾರಾಗಿ ಮಾಡಿ, ಇಲ್ಲಾಂದರೆ ಪೂರ್ತಿ ಕ್ಯಾನೇ ಕಟ್ ಆಗಿಬಿಡಬಹುದು. ಹಾಗಾಗಿ ನೀವಿಲ್ಲಿ ಚಿಕ್ಕದಾದ ಕ್ರಾಫ್ಟ್ ಚಾಕು ಅಥವಾ ಬ್ಲೇಡ್ ಬಳಸಿ ಕಟ್ ಮಾಡೋದು ಒಳ್ಳೆಯದು. ನೋಡಿ, ಎರಡೂ ಕಡೆ ಕಟ್ ಮಾಡ್ಕೊಂಡ ನಂತರ ಇದು ಕರೆಕ್ಟಾಗಿ ಹ್ಯಾಂಡಲ್ ರೀತಿ ಆಯಿತು. ಇದರಲ್ಲಿ ನೀವು ಆಲೂಗಡ್ಡೆ, ಈರುಳ್ಳಿ, ತರಕಾರಿ, ಟೊಮ್ಯಾಟೊ ಇಂಥವುಗಳನ್ನು ಹಾಕಿ ಇಡಬಹುದು. ನೋಡಿ, ಸೇಮ್ ಬಾಸ್ಕೆಟ್ ಥರನೇ ಆಯ್ತಲ್ವ? ಕರೆಕ್ಟಾಗಿ ಹ್ಯಾಂಡಲ್ ಕೂಡ ಇದೆ ಇದಕ್ಕೆ. ಆರಾಮಾಗಿ ಒಂದರಿಂದ ಎರಡು ಕೆ ಜಿಯಷ್ಟು ವೇಟ್ ಇದು ತಡೆಯುತ್ತೆ. ನೋಡಿದ್ರಲ್ಲ, ವೇಸ್ಟ್ ಅಂತ ಬಿಸಾಕುವ ಒಂದು ಕ್ಯಾನ್ನಿಂದ ಫ್ರೂಟ್ ಬಾಸ್ಕೆಟ್ ಅಥವಾ ವೆಜಿಟೇಬಲ್ ಬಾಸ್ಕೆಟನ್ನು ಮನೆಯಲ್ಲೇ ನಾವು ಹೇಗೆ ತಯಾರು ಮಾಡ್ಕೋಬಹುದು ಅಂತ. ಮನೆ ಹೊರಗಡೆ ತರಕಾರಿ ಗಾಡಿ ಬಂದಾಗ ಅದರಲ್ಲಿ ತರಕಾರಿಗಳನ್ನು ತಗೊಳಕ್ಕೆ ಹೋಗ್ತೀವಲ್ವ, ಆ ಟೈಮ್ನಲ್ಲಿ ಇದನ್ನು ಬಳಸಬಹುದು. ನೋಡಿ, ಇದರಲ್ಲಿ ಎಷ್ಟೊಂದು ವೆರೈಟಿಗಳನ್ನು ಹಾಕಿ ತರಬಹುದು. ಅದಲ್ಲದೆ ಮನೆಯಲ್ಲಿ ತರಕಾರಿಗಳನ್ನು ಇಡೋದಕ್ಕೆ ಪುಟ್ಟಿಗಳನ್ನು ತಂದು ಬಳಸ್ತೀವಲ್ವ, ಅದ್ರ ಬದಲಿಗೆ ಕೂಡ ಈ ತರಹ ಕ್ಯಾನನ್ನು ಬಳಸಬಹುದು. ಇನ್ನೊಂದು ಅಂದರೆ ಇದರಲ್ಲಿ ಹಣ್ಣುಗಳನ್ನು ಇಟ್ಬಿಟ್ಟು ಡೈನಿಂಗ್ ಟೇಬಲ್ ಮೇಲೆ ಕೂಡ ಇಟ್ಕೋಬಹುದು, ಅಥವಾ ಕಿಚನ್ ಕೌಂಟರ್ ಮೇಲೆ ಕೂಡ ನೋಡಿ ಈ ರೀತಿ ಇಡಬಹುದು. ನಿಮ್ಮನೆಯಲ್ಲೂ ಈ ರೀತಿ ಯಾವುದಾದ್ರೂ ಒಂದು ಪ್ಲಾಸ್ಟಿಕ್ ಡಬ್ಬಿ ಖಾಲಿ ಆಗಿರೋದು ಇದ್ದೇ ಇರುತ್ತೆ ಅಲ್ವಾ? ಸಾಮಾನ್ಯವಾಗಿ ಇದನ್ನು ಇನ್ನೇನು ಮಾಡೋದು ಅಂತ ಬಿಸಾಕ್ಬಿಡ್ತೀವಿ. ಆದರೆ ನೀವಿವತ್ತು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಈ ಖಾಲಿಯಾಗಿರೋ ಡಬ್ಬಿ ಕೂಡ ಹೇಗೆ ಬಳಸಬಹುದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಇದರ ಸುತ್ತ ಇರೋ ರ್ಯಾಪರ್ನ ತೆಗೆದುಕೋಬೇಕಾಗತ್ತೆ. ಈಸಿಯಾಗಿ ಬಂದುಬಿಡುತ್ತೆ ನೋಡಿ. ಈ ರೀತಿ ಮೊದಲು ಅದರ ರ್ಯಾಪರ್ನ ತೆಗೆದುಬಿಡಿ. ಆಮೇಲೆ ಈ ಡಬ್ಬಿನಲ್ಲಿ ಈಗ ಅರ್ಧಕ್ಕಿಂತ ಸ್ವಲ್ಪ ಹೆಚ್ಚಿನ ಭಾಗದಲ್ಲಿ ಕಟ್ ಮಾಡಬೇಕಾಗತ್ತೆ. ನಾನಿಲ್ಲಿ ಕ್ರಾಫ್ಟ್ ಚಾಕು ಯೂಸ್ ಮಾಡ್ತಾ ಇದ್ದೀನಿ, ಸೊ ಬೇಗನೆ ಕಟ್ ಆಗುತ್ತೆ. ಇರಲಿಲ್ಲ ಅಂದರೆ ನೀವು ನಾರ್ಮಲ್ ಚಾಕುವಿಂದ ಕೂಡ ಕಟ್ ಮಾಡಬಹುದು. ನೋಡಿ, ಈ ರೀತಿಯಾಗಿ ಅರ್ಧಕ್ಕಿಂತ ಹೆಚ್ಚಿಗೆ ಅಂದರೆ ಮುಕ್ಕಾಲು ಭಾಗದಷ್ಟು ಡಬ್ಬಿಯನ್ನು ಕಟ್ ಮಾಡಿಕೊಂಡು ಮೇಲಿನ ಭಾಗನ ಬೇರ್ಪಡಿಸ್ಬೇಕು. ನೋಡಿ, ಈ ತರಹ ಡಬ್ಬಿಯನ್ನು ಕಟ್ ಮಾಡ್ಕೋಬೇಕಾಗತ್ತೆ. ಈಗ ಈ ಡಬ್ಬಿಯನ್ನು ನಾನು ಹಳದಿ ಬಣ್ಣ ಉಪಯೋಗಿಸಿ ಪೇಂಟ್ ಮಾಡ್ತಾ ಇದ್ದೀನಿ. ನೋಡಿ, ಪೇಂಟ್ ಬ್ರಷಿಂದ ಮಾಡೋದ್ರ ಬದಲಿಗೆ ನಾನಿಲ್ಲಿ ಸ್ಪಂಜ್ನಿಂದ ಪೇಂಟ್ ಮಾಡ್ತಾ ಇದ್ದೀನಿ. ಇದು ಒಳ್ಳೆ ಲುಕ್ ಕೊಡುತ್ತೆ. ಈ ತರಹನೂ ಕೂಡ ಟ್ರೈ ಮಾಡಿ ನೋಡಿ.
ಜಸ್ಟ್ ನೀವು ಆ ಸ್ಪಂಜನ್ನ ಬಣ್ಣದಲ್ಲಿ ಅದ್ಬಿಟ್ಟು ಈ ತರಹ ಟ್ಯಾಪ್ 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 ಮಾಡ್ತಾ ಹೋಗಿ, ಅದು ಮ್ಯಾಟ್ ಫಿನಿಶಿಂಗ್ ತರಹ ಕಾಣುತ್ತೆ. ಒಂದೇ ಸಲಕ್ಕೆ ಅದು ತುಂಬ ತೆಳುವಾಗಿ ಕಾಣಬಹುದು, ಆದರೆ ಇದೇ ರೀತಿ ನೀವು ಮೂರ್ನಾಲ್ಕು ಸಲ ಮಾಡೋದ್ರಿಂದ ಕರೆಕ್ಟಾಗಿ ಪೇಂಟಿಂಗ್ ಬರುತ್ತೆ. ನೋಡಿ, ಮೂರರಿಂದ ನಾಲ್ಕು ಸಲ ಪೇಂಟ್ ಮಾಡಿದ ನಂತರ ಈ ರೀತಿಯಾಗಿ ಕಾಣ್ತಾ ಇದೆ. ಇದನ್ನೀಗ ಪೂರ್ತಿಯಾಗಿ ಒಣಗೋದಕ್ಕೆ ಬಿಟ್ಟುಬಿಡಿ. ಈಗ ನೋಡಿ, ಇದು ಹಳದಿ ಬಣ್ಣ ಇದರ ಮೇಲೆ ಪೂರ್ತಿಯಾಗಿ ಒಣಗಿದೆ. ಈಗ ನಾನಿಲ್ಲಿ ಕಪ್ಪು ಬಣ್ಣನ ಉಪಯೋಗಿಸ್ತಾ ಇದ್ದೀನಿ. ನಾವು ಯಾವುದೇ ಎರಡು ಬಣ್ಣವನ್ನು ಉಪಯೋಗಿಸುವಾಗ ಮೊದಲು ಮಾಡಿದ ಪೇಂಟಿಂಗ್ ಪೂರ್ತಿಯಾಗಿ ಒಣಗೋದಕ್ಕೆ ಬಿಡಬೇಕು, ಇಲ್ಲ ಅಂದರೆ ಎರಡು ಮಿಕ್ಸ್ ಆಗಿಬಿಡುತ್ತೆ. ಈಗ ನೋಡಿ, ಈ ಕಪ್ಪು ಬಣ್ಣದಿಂದ ನಾನು ಡಬ್ಬಿಯ ಒಂದು ಭಾಗದಲ್ಲಿ ಕೂಲಿಂಗ್ ಗ್ಲಾಸ್ನ ರೀತಿಯಲ್ಲಿ ಪೇಂಟ್ ಮಾಡ್ತಾ ಇದ್ದೀನಿ. ನಮ್ಮ ಚಾನಲ್ನಲ್ಲಿ ಇದೇ ರೀತಿ ಹಳೆಯದಾದ ವೇಸ್ಟ್ ಡಬ್ಬಿಗಳನ್ನು ಉಪಯೋಗಿಸಿ ಮತ್ತೆ ಏನು ಮಾಡಬಹುದು ಅಂತ ಈಗಾಗಲೇ ಎಷ್ಟೊಂದು ವಿಡಿಯೋಗಳು ಬಂದಿದೆ. ಅದಲ್ಲದೆ ಹಳೆಯ ಬಟ್ಟೆಗಳ ಮರುಬಳಕೆ ಆಗಿರಬಹುದು, ಮನೆಯಲ್ಲಿ ದಿನನಿತ್ಯ ಉಪಯೋಗವಾಗುವಂತಹ ಟಿಪ್ಸ್ಗಳಾಗಿರಬಹುದು, ಈ ಎಲ್ಲ ವಿಡಿಯೋಗಳು ನಿಮಗೆ ಪ್ರತಿದಿನವೂ ಸಿಗುತ್ತೆ. ನೀವು ಯಾವುದನ್ನಾದರೂ ನೋಡಿರಲಿಲ್ಲ ಅಂದರೆ ಒಮ್ಮೆ ಚಾನಲ್ನ ಪ್ಲೇಲಿಸ್ಟನ್ನು ಚೆಕ್ ಮಾಡಿ. ಹಾಗೇನೇ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಒಂದು ಸೈಡ್ನಲ್ಲಿ ಈ ತರಹ ಬ್ಲ್ಯಾಕ್ ಕೂಲಿಂಗ್ ಗ್ಲಾಸ್ನ ಡಿಸೈನ್ ಮಾಡ್ತಾ ಇದ್ದೀನಿ. ಎಲ್ಲ ಕಡೆ ಈಗಿರೋ ಬಿಸಿಲಿಗೆ ಕೂಲಿಂಗ್ ಗ್ಲಾಸ್ ಬೇಕನ್ಸುತ್ತೆ ಅಲ್ವಾ? ಈಗ ನೋಡಿ, ಇದು ಕಂಪ್ಲೀಟ್ ಆದ ನಂತರ ಈಗ ಇದರ ಕೆಳಗಡೆಗೆ ಒಂದು ಸ್ಮೈಲಿ ಫೇಸ್ನಲ್ಲಿ ಬಾಯಿನ ಮಾಡಬೇಕು. ಎಮೋಜಿ ಡಿಸೈನ್ಗಳಂತೂ ಎಲ್ಲರಿಗೂ ಗೊತ್ತೇ ಇರುತ್ತೆ ಅಲ್ವಾ? ಅದೇ ತರಹ ಒಂದು ಸೈಡ್ನಲ್ಲಿ ಇದನ್ನು ಕಂಪ್ಲೀಟ್ ಮಾಡಿ. ನೋಡಿದ್ರಲ್ಲ, ಒಂದು ಭಾಗದಲ್ಲಿ ಈಗ ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡಿರೋ ಎಮೋಜಿ ರೆಡಿ ಆಯಿತು. ನಂತರ ಇದರ ಪಕ್ಕದ ಭಾಗದಲ್ಲಿ ಇದೇ ರೀತಿ ಇನ್ನೊಂದು ಎಮೋಜಿಯ ಡಿಸೈನನ್ನು ಮಾಡ್ಕೊಳ್ಳೋಣ. ನಿಮಗೆ ಯಾವುದು ಇಷ್ಟ ಆ ತರಹದ ಎಮೋಜಿ ಡಿಸೈನನ್ನು ನೀವಿಲ್ಲಿ ಪೇಂಟ್ ಮಾಡಬಹುದು. ನೀವು ಈ ರೀತಿ ಡಿಸೈನ್ಗಳನ್ನು ಮಾಡಿ ಇಡೋದ್ರಿಂದ ಈ ಡಬ್ಬಿ ನೋಡೋದಕ್ಕೂ ಚೆನ್ನಾಗಿ ಕಾಣುತ್ತೆ, ಹಾಗೇನೆ ಮಕ್ಕಳಿಗೆ ಗಿಫ್ಟ್ ಕೊಡೋದಕ್ಕೆ ಕೂಡ ಉಪಯೋಗಿಸಬಹುದು.
ಎರಡು ಭಾಗದಲ್ಲಿ ಈಗ ಎಮೋಜಿ ಬಿಡಿಸಿ ಆಯಿತು. ಮೂರನೇ ಭಾಗದಲ್ಲಿ ನಾನು ಹಾರ್ಟ್ ಶೇಪ್ನಲ್ಲಿ ಡಿಸೈನ್ ಮಾಡ್ತಾ ಇದ್ದೀನಿ. ಹಾಗಾಗಿ ಪೆನ್ಸಿಲ್ನಿಂದ ಮೊದಲಿಗೆ ಔಟ್ಲೈನ್ ಬರಿತಾ ಇದ್ದೀನಿ, ಯಾಕೆಂದರೆ ಡೈರೆಕ್ಟಾಗಿ ಪೇಂಟ್ ಬ್ರಷಿಂದ ಮಾಡೋವಾಗ ಶೇಪ್ ಮಿಸ್ ಆಗಬಹುದು. ಹಾಗಾಗಿ ಪೆನ್ಸಿಲ್ನಿಂದ ಮೊದಲಿಗೆ ಬರ್ಕೊಂಡು ಆನಂತರ ನೀವು ಪೇಂಟ್ ಬ್ರಷ್ ಯೂಸ್ ಮಾಡಿ ಕಲರ್ ಫಿಲ್ ಮಾಡಬಹುದು. ಈಗ ನೋಡಿ, ಹಾರ್ಟ್ ಶೇಪ್ ಡಿಸೈನ್ ಮಾಡ್ಕೊಂಡಿದ್ವಿ ಅಲ್ವಾ, ಅದ್ರ ಒಳಗಡೆ ಕೆಂಪು ಕಲರನ್ನು ನೀವು ಪೇಂಟ್ ಬ್ರಷ್ನಿಂದ ತುಂಬುತ್ತಾ ಬನ್ನಿ. ಇದೇ ರೀತಿಯಾಗಿ ನಾಲ್ಕು ಭಾಗದಲ್ಲೂ ನೀವು ನಾಲ್ಕು ಎಮೋಜಿಗಳನ್ನು ಪೇಂಟ್ ಮಾಡಬಹುದು. ಈ ತರಹ ಸ್ಮೈಲಿ ಎಮೋಜಿಗಳನ್ನು ನೋಡಿದರೆ ಏನೋ ಖುಷಿನೂ ಆಗುತ್ತೆ ಅಲ್ವಾ, ಒಂಥರ ಫ್ರೆಶ್ನೆಸ್ ಮೂಡುತ್ತೆ. ಇದೇ ರೀತಿ ಕೊನೆಯ ಭಾಗದಲ್ಲೂ ಕೂಡ ಒಂದು ಡಿಸೈನನ್ನು ಮಾಡ್ಕೋಬೇಕು. ಈಗ ನೋಡಿ, ಡಬ್ಬಿಯ ನಾಲ್ಕು ಭಾಗದಲ್ಲೂ ಒಂದೊಂದು ಎಮೋಜಿಗಳನ್ನು ರೆಡಿ ಮಾಡ್ಕೊಂಡಿದ್ದಾಯಿತು. ನೋಡೋದಕ್ಕೂ ಕೂಡ ಎಷ್ಟು ಚೆನ್ನಾಗಿ ಕಾಣುತ್ತಲ್ವ. ಇದರಲ್ಲಿ ನಾವೀಗ ಏನು ಮಾಡಬಹುದು ನೋಡಿ, ಮಕ್ಕಳ ರೂಮ್ನಲ್ಲಿ ಇಟ್ಟರೆ ನೀವು ಅವುಗಳಲ್ಲಿ ಮಾರ್ಕರ್, ಕಲರ್ ಪೆನ್ಸಿಲ್, ಪೆನ್ಸಿಲ್ಗಳನ್ನು ಹಾಕಿ ಇಡಬಹುದು. ಅದರ ಬದಲಿಗೆ ಲಿವಿಂಗ್ ರೂಮ್ನಲ್ಲಿ ಇಡೋದಾದರೆ ಈ ತರಹ ನೀವು ಫ್ಲವರ್ ಪಾಟ್ ರೀತಿ ಯೂಸ್ ಮಾಡಬಹುದು. ಆರ್ಟಿಫಿಷಿಯಲ್ ಫ್ಲವರ್ಗಳನ್ನು ಹಾಕಿಡಬಹುದು, ಅಥವಾ ನಿಮಗೆ ಸಿಗೋ ಹಾಗಿದ್ದರೆ ಫ್ರೆಶ್ ಹೂಗಳನ್ನು ಕೂಡ ಹಾಕಿ ಇಡಬಹುದು. ನೋಡಿ, ಹೂವುಗಳ ಜೊತೆಗೆ ಈ ಎಮೋಜಿಗಳನ್ನು ನೋಡಿದರೆ ಏನೋ ಒಂದು ತರಹ ಮೈಂಡ್ ಫ್ರೆಶ್ ಅನಿಸುತ್ತಲ್ವ. ನಿಮ್ಮೆಲ್ಲರಿಗೂ ಖಂಡಿತ ಈ ಐಡಿಯಾ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಹಾಗಿದ್ರೆ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ, ಜೊತೆಗೆ ಎಲ್ಲರೊಂದಿಗೆ ಶೇರ್ ಕೂಡ ಮಾಡಿ. ಇದೇ ರೀತಿ ಇನ್ನೂ ಹೆಚ್ಚಿನ ಯೂಸ್ಫುಲ್ ಹಾಗೆ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ರೆಗ್ಯುಲರ್ ಆಗಿ ಫಾಲೋ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋ ಜೊತೆ. ಧನ್ಯವಾದಗಳು.